Moon Star Land Developers ಮತ್ತು ಬಿಲ್ಡರ್ಸ್, ಕೆಆರ್ ಬಡಾವಣೆ, ಚಿಂತಾಮಣಿ. ಶಿಡ್ಲಘಟ್ಟ ಚಿಂತಾಮಣಿ ಮುಖ್ಯ ರಸ್ತೆಯ ವೈ ಹುಣಸೇನಹಳ್ಳಿ ಗೇಟ್ನಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಸಿಂಗಾಪುರ ಲೇಔಟ್ನಲ್ಲಿ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, ಗ್ರಾಮ ಪಂಚಾಯಿತಿ ಇ ಸ್ವತ್ತು ಖಾತೆ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯಿಂದ ಅನುಮೋದಿತ ನಿವೇಶನಗಳು ದೊರೆಯಲಿವೆ. ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಅವಕಾಶ ನೀಡದಂತೆ ಶಾಂತಿಯುತವಾಗಿ ಬಕ್ರೀದ್ ಹಬ್ಬವನ್ನು ಆಚರಿಸಬೇಕೆಂದು ಮುಸ್ಲಿಂ ಬಾಂಧವರಲ್ಲಿ ಚಿಂತಾಮಣಿ ಉಪವಿಭಾಗದ DYSP ಮುರಳೀಧರ್ ಅವರು ಮನವಿ ಮಾಡಿದ್ದಾರೆ. ಜೂನ್ ಹದಿನೆಂಟರ ಸೋಮವಾರದಂದು ಚಿಂತಾಮಣಿಯಲ್ಲಿ ಮುಸ್ಲಿಂ ಬಾಂಧವರು ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಚಿಂತಾಮಣಿ ನಗರದ ನಗರ ಪೊಲೀಸ್ ಠಾಣೆಯಲ್ಲಿ ಮುಸ್ಲಿಂ ಬಾಂಧವರು ಹಾಗೂ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳೊಂದಿಗೆ DYSP ಮುರಳೀಧರ್ ಅವರ ನೇತೃತ್ವದಲ್ಲಿ ಶಾಂತಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯನ್ನುದ್ದೇಶಿಸಿ DYSP ಮುರಳೀಧರ್ ಅವರು ಮಾತನಾಡಿ, ಧರ್ಮದ ಪದ್ಧತಿಯಂತೆ ಬಕ್ರೀದ್ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸಬೇಕು. ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳು ಕಂಡುಬಂದಲ್ಲಿ ಕೂಡಲೇ ಸಂಬಂಧಪಟ್ಟ ಪೊಲೀಸ್ ಇಲಾಖೆಗಳಿಗೆ ಮಾಹಿತಿಯನ್ನು ನೀಡಿ ಯಾವುದೇ ಕಾರಣಕ್ಕೂ ಸಾರ್ವಜನಿಕರು ಕಾನೂನನ್ನು ಕೈಗೆತ್ತಿಕೊಳ್ಳುವ ಕೆಲಸ ಮಾಡಬಾರದೆಂದು ತಿಳಿಸಿದರು. ಯಾವುದೇ ಧರ್ಮದ ಹಬ್ಬ ಹರಿದಿನವಾಗಲಿ ಮತ್ತೊಂದು ಧರ್ಮದವರಿಗೆ ತೊಡಕು ಉಂಟಾಗುವ ರೀತಿಯಲ್ಲಿ ಆಚರಿಸುವುದು ಸರಿಯಲ್ಲ. ಇತರರಿಗೆ ಸಮಸ್ಯೆ ಆಗದ ರೀತಿಯಲ್ಲಿ ನಮ್ಮ ಆಚಾರ ವಿಚಾರಗಳು, ಕಾರ್ಯಚಟುವಟಿಕೆಗಳು ಇದ್ದಲ್ಲಿ ಸಮಾಜಕ್ಕೆ ಯಾವುದೇ ತೊಂದರೆ ಆಗುವುದಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಕಮಿಟಿ ಅಧ್ಯಕ್ಷ ಮೂನ್ಸ್ಟಾರ್ ಗೌಸ್ ಪಾಷಾ, ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ವಿಜಯಕುಮಾರ್, ನಗರಸಭಾ ಸದಸ್ಯರಾದ ಮಹಮ್ಮದ್ ಶಫೀಕ್, ಶೇಖ್ ಶಬೀರ್, ಮಾಜಿ ನಗರಸಭಾ ಸದಸ್ಯರಾದ ಅಲ್ಲಾ ಬಕಾಶ್, ರಹೀಂ ಖಾನ್, ಶೇಖ್ ಸಾದಿಕ್, ಸೈಯದ್ ಮಾಲಿಕ್ ಪಾಷಾ, ಜಹೀರ್ ಪಾಷಾ, ಜಬೀವುಲ್ಲಾ, ಕವಾಲಿ ವೆಂಕಟಣ್ಣಪ್ಪ ಸೇರಿದಂತೆ ಎಲ್ಲ ಮಸೀದಿಗಳ ಮುಖ್ಯಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಚಿಂತಾಮಣಿ ಪಟ್ಟಣದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯಬಾರದು. ಎಲ್ಲ ರಿಲಿಜನ್ಸ್ ಕೋಆರ್ಡಿನೇಷನ್ ಇರಬೇಕು. ಚಿಂತಾ ಚಿಂತಾಮಣಿ ಪಟ್ಟಣ ಒಂದು ಮಾದರಿಯಾಗಿರಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಮುಖಂಡರನ್ನು ಈ ಶಾಂತಿ ಸಭೆಗೆ ನಮ್ಮ ಇನ್ಸ್ಪೆಕ್ಟರ್ ಅವರು ಆಹ್ವಾನ ಮಾಡಿದ್ದಾರೆ. ಅದಕ್ಕೆ ನೀವೆಲ್ಲರೂ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅಲ್ಲೂ ಸಹ ನಾನು ಪ್ರೆಸೆಂಟ್ ಇದ್ದೆ, ಅಬ್ಸರ್ವ್ ಮಾಡಿದೆ. ಕೆಲವೊಂದು ನ್ಯೂನತೆಗಳು ಕಂಡು ಬಂತು ನನಗೆ. ನಿಮಗೆ ಸ್ಪೆಷಲಿ ಇಯರ್ ಮಾರ್ಕ್ ಆಗಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಟ್ಟರು ಸಹ ಕೆಲವರು ರೋಡಲ್ಲಿ ವೆಹಿಕಲ್ಸ್ ಹಾಕಿರೋದ್ರಿಂದ ದಿಬ್ಬೂರಲ್ಲಿ ರಸ್ತೆ ಕಡೆ ಟ್ರಾಫಿಕ್ ಸ್ವಲ್ಪ ಮಟ್ಟಿಗೆ ಜಾಮ್ ಆಗಿತ್ತು. ಇನ್ನು ಕೆಲವರು ಅಲ್ಲೇ ಹೆವಿ ವೆಹಿಕಲ್ಸ್ ಸಹ ನಮಾಜ್ಗೋಸ್ಕರ ಅಲ್ಲಿ ಪಾರ್ಕಿಂಗ್ ಮಾಡಿ ಒಳಗೆ ಹೋಗಿರೋದು ನಾನು ಅಬ್ಸರ್ವ್ ಮಾಡಿದೆ. ಅವರು ಕೇಳಿದಾಗ ಲೋಕಲೈಟ್ಸ್ ಅಂತ ಗೊತ್ತಾಯ್ತು. ಅದಕ್ಕೆ ಅವ್ರಿಗೂ ಹೇಳಬೇಕು, ಈದ್ಗಾ ಸರೌಂಡಿಂಗ್ಸ್ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಯಾವ ವೆಹಿಕಲ್ಸ್ ಅವ್ರು ನಮಾಜ್ ಮಾಡಲಿ, ಬೇಕಾದ್ರೆ ಎಲ್ಲಾದ್ರೂ ಸೈಡ್ಗೆ ಪಾರ್ಕ್ ಮಾಡ್ಕೊಂಡು ಬಂದು ನಮಾಜ್ ಮಾಡಿ ಅಂತ ಹೇಳ್ಬೇಕು. ಮತ್ತೆ ಯಾವುದೇ ಅಹಿತಕರ ಘಟನೆಗಳು ನಡೆಯದ ಹಾಗೆ ಮಾಮೂಲಿ ಈ ದಾನ ಮಾಡೋದು ಇವೆಲ್ಲ ನಿಮಗೆಲ್ಲ ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ. ಯಾ ನಿಮ್ಮ ಪದ್ಧತಿ ಹೇಗಿದೆಯೋ ಅದು ಮಾಡ್ಕೋಬೇಕು. ನಾವು ಹಬ್ಬ ಮಾಡ್ಕೊಳ್ತಿದೀವಿ ಅಂತ ಪಬ್ಲಿಕ್ಗೆ ತೋರಿಸುವ ಅವಶ್ಯಕತೆ ಇಲ್ಲ. ಮತ್ತೆ ಯಾವ್ದಾದ್ರು ಫ್ಲೆಕ್ಸ್ ಏನಾದರೂ ಕಟ್ಟಬೇಕಂದ್ರೆ ಡೆಫಿನೆಟ್ ಆಗಿ ನೀವು ಮುನ್ಸಿಪಾಲಿಟಿ ಅವ್ರ ಕಡೆಯಿಂದ ಪರ್ಮಿಷನ್ ತಗೊಂಡಿರ್ಬೇಕು. ಅದು ಎಲ್ಲಿ ಲೈಟಿಂಗ್ ಇರುತ್ತೆ ಅಲ್ಲಿ ಮಾತ್ರ ಕಟ್ಟಬೇಕಾಗುತ್ತೆ. ಎಂಟಡಿ ಮೇಲೆ ಕಟ್ಟಬೇಕು. ಅದಕ್ಕೆ ಸಿ ಸಿ ಕ್ಯಾಮೆರಾ ಅಳವಡಿಸಬೇಕು. ಯಾಕಂದ್ರೆ ಬೈ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ, ಸುಮಾರು ಕಡೆ ಸಮಸ್ಯೆಗಳು ಆಗಿರೋದೇ ನಮಗೆ ಫ್ಲೆಕ್ಸ್ ಕಡೆಯಿಂದಾನೆ. ಫ್ಲೆಕ್ಸು ಬ್ಯಾನರ್ಸು ನಾವು ಕಟ್ಟಿದೀವಿ, ಅವರು ಹರಿದಿದ್ದಾರೆ, ಇವರು ಹರಿದಿದ್ದಾರೆ ಅನ್ನೋ ಸಮಸ್ಯೆಗಳು ಬರೋದ್ರಿಂದ ಸಾಧ್ಯವಾದಷ್ಟು ಅವು ಅವಾಯ್ಡ್ ಮಾಡೋದು ಬೆಟ್ರು. ಇಲ್ಲ ಕಟ್ಟಬೇಕಂದ್ರೆ ನೀವು ಮುನ್ಸಿಪಾಲಿಟಿಯಿಂದ ಪರ್ಮಿಷನ್ ತಗೊಂಡು ನಾನು ಹೇಳಿದ ಪ್ಯಾರಾಮೀಟರ್ಸ್ ಎಂಟಡಿ ಮೇಲೆ ಇರಬೇಕು, ಸಿ ಸಿ ಕ್ಯಾಮೆರಾ ಇರಬೇಕು, ಲೈಟಿಂಗ್ ವ್ಯವಸ್ಥೆ ಇರಬೇಕು, ಇಂಥ ಕಡೆ ಕಟ್ಕೋಬೇಕು.
bakrid ಆಗ್ತಾ ಇರೋದು ನಮಗೂ ಖುಷಿ ತರ್ತಿದೆ, ನಿಮಗೂ ಖುಷಿ ತರುತ್ತೆ ಖಂಡಿತ. ಈ ನಿಟ್ಟಿನಲ್ಲಿ ನಾವು ನಮ್ಮ ಚಿಂತಾಮಣಿ ಟೌನು ಮತ್ತು ಚಿಂತಾಮಣಿ ರೂರಲ್ ಸಬ್ ಡಿವಿಷನ್ ಇಂದ ಶಾಂತಿಯುತವಾಗಿ ಆ, ಮತ್ತೆ ಎಲ್ಲರಿಗೂ ಸೌ ಸೌಹಾರ್ದವಾಗಿ ಮಾಡಲಿ ಅನ್ನೋದು ಒಂದು ನಿಟ್ಟಿನಲ್ಲಿ ಈ ದಿನ ನಿಮಗೆ ನಾವು ಈ ಒಂದು ಶಾಂತಿ ಸಭೆಯನ್ನು ಕರೆದಿದ್ದೇನೆ. ಈ ಸಭೆಯಲ್ಲಿ ತಾವು ನಿಮ್ಗೇನಾದ್ರು ನಮ್ಮ ಕಡೆಯಿಂದ ಬೇಕಿದ್ದಲ್ಲಿ ಏನಾದ್ರು ಸಹಾಯ ಅಥವಾ ಆ, ಈ ರೀತಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಸರ್, ಈ ತರ ಮಾಡಿ ಸರ್, ಈ ತರ ಏನಾದ್ರು ಅನುಕೂಲ ಆಗುತ್ತೆ ಅಂದ್ರೆ ಏನೋ ನಿಮ್ಮಲ್ಲಿ ಇರುವಂತ ಮಾಹಿತಿಗಳು ನಮ್ಗೆ ಕೊಡ್ಬೋದು, ಮತ್ತೆ ನಮ್ಮಿಂದ ಏನಿದೆ ಅದನ್ನು ನೀವು ಬ- ಬಯಸ್ಬೋದು. ಹಾಗಾಗಿ ಈ ಸಭೆಗೆ ನಮ್ಮ ಮಾನ್ಯ ಡಿ ಎಸ್ ಪಿ ಸಾಹೇಬರು ಬಂದು ಮಾತಾಡಿ ಅಂತ ಕರೆಸಿ ಬಂದಿದ್ದಾರೆ. ಹಾಗಾಗಿ ದಯವಿಟ್ಟು ಈ ಒಳ್ಳೆಯ ಸಂದರ್ಭವನ್ನು ಉಪಯೋಗಿಸ್ಕೊಂಡು ಆ, ಹಬ್ಬನ ತುಂಬಾ ಚೆನ್ನಾಗಿ ಆಚರಣೆ ಮಾಡಬೇಕಾಗಿ ತಮ್ಮನ್ನು ಕೋರ್ತಾ ಇದ್ದೀನಿ.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. ಇಪ್ಪತ್ತು ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು savings bank account, pigmy account, R D account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ I M P S service, R T G S, NEFT, mobile banking, internet banking, A T M service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ branch K S R T C bus stand ಹತ್ತಿರ, first floor, Channakeshava Deluxe Lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight nine five one two triple nine five zero.